ಸಾಗರಪೇಟೆ ಠಾಣಾ ವ್ಯಾಪ್ತಿಯ ಜನ್ನತ್ ನಗರ 3ನೇ ಕ್ರಾಸ್ ನಿವಾಸಿ ಶ್ರೀಮತಿ ಜರೀನಾ ಕೋಂ ಲತೀಫ್ ಸಾಬ್ ರವರ ಮನೆಯ ಬೀರುವಿನಲ್ಲಿ ಇಟ್ಟಿದ್ದ ಬಂಗಾರದ ವಿವಿಧ ಆಭರಣಗಳನ್ನ ಮತ್ತು ನಗದು ಹಣವನ್ನ ಫೆಬ್ರವರಿ 17ರಂದು ಕಳ್ಳತನ ಮಾಡಿಕೊಂಡು ಹೋದ ಬಗ್ಗೆ ನೀಡಿದ ದೂರಿನ ಮೇರೆಗೆ ಐಪಿಸಿ ರೀತಿಯ ಪ್ರಕರಣ ದಾಖಲಿಸಿಕೊಂಡು ಕಳ್ಳನನ್ನ ಪತ್ತೆ ಹಚ್ಚಲಾಗಿದೆ. ಪ್ರಕರಣದ ಆರೋಪಿತರು ಮತ್ತು ಕಳುವಾದ ಮಾಲೀಕನ ಪತ್ತೆಗಾಗಿ shivamogga ಎಸ್ಪಿ ಮಿಥುನ್ ಕುಮಾರ್ ಮತ್ತು ಅನಿಲ್ ಕುಮಾರ್ ಭೂಮರೆಡ್ಡಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಕಾರಿಯಪ್ಪ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು 2ರ ಮಾರ್ಗದರ್ಶನದಲ್ಲಿ ಗೋಪಾಲ್ ಕೃಷ್ಣ ತಿನಾಯಕ್ ಪೊಲೀಸ್ ಉಪಾಧೀಕ್ಷಕರು ಸಾಗರ ಉಪವಿಭಾಗ ಸಾಗರರವರ ಮೇಲ್ವಿಚಾರಣೆಯಲ್ಲಿ Sitaram PI Sagar town police ಠಾಣಾ ಸಾಗರರವರ ನೇತೃತ್ವದಲ್ಲಿ ನಾಗರಾಜ್ ಪಿಎಸ್ಐ ಮತ್ತು ಅಪರಾಧ ವಿಭಾಗದ ಸಿಬ್ಬಂದಿಗಳಾದ HC Ratnakar, CPC Krishnamurthy, Vishwanath, Mehboob ರವರಗಳನ್ನ ಒಳಗೊಂಡ ತನಿಖಾ ತಂಡವು ಆರೋಪಿತನಾದ ಇರ್ಫಾನ್ ತಂದೆ ಅಶೋಕ್ ಈತನನ್ನ ದಸ್ತಗಿರಿ ಮಾಡಿ ಆರೋಪಿತನಿಂದ ಅಂದಾಜು ಮೌಲ್ಯ 69,300 ರೂಪಾಯಿಗಳ ವಿವಿಧ ಚಿನ್ನದ ಆಭರಣಗಳು ಮತ್ತು 11,000 ರೂಪಾಯಿ ನಗದು ಹಣ ಸೇರಿಸಿ ಒಟ್ಟು 80,300 ರೂಪಾಯಿ ಮೌಲ್ಯದ ಸ್ವತ್ತನ್ನ ಆರೋಪಿತನಿಂದ ಅಮಾನತುಪಡಿಸಿಕೊಂಡಿದ್ದಾರೆ. ಸಾಗರಪೇಟೆ ಠಾಣಾ ವ್ಯಾಪ್ತಿಯ ಜನ್ನತ್ ನಗರ 3ನೇ ಕ್ರಾಸ್ ನಿವಾಸಿ ಶ್ರೀಮತಿ ಜರೀನಾ ಕೋಂ ಲತೀಫ್ ಸಾಬ್ ರವರ ಮನೆಯ ಬೀರುವಿನಲ್ಲಿ ಇಟ್ಟಿದ್ದ ಬಂಗಾರದ ವಿವಿಧ ಆಭರಣಗಳನ್ನ ಮತ್ತು ನಗದು ಹಣವನ್ನ ಫೆಬ್ರವರಿ 17ರಂದು ಕಳ್ಳತನ ಮಾಡಿಕೊಂಡು ಹೋದ ಬಗ್ಗೆ ನೀಡಿದ ದೂರಿನ ಮೇರೆಗೆ ಐಪಿಸಿ ರೀತಿಯ ಪ್ರಕರಣ ದಾಖಲಿಸಿಕೊಂಡು ಕಳ್ಳನನ್ನ ಪತ್ತೆ ಹಚ್ಚಲಾಗಿದೆ. ಪ್ರಕರಣದ ಆರೋಪಿತರು ಮತ್ತು ಕಳುವಾದ ಮಾಲಿನ ಪತ್ತೆಗಾಗಿ shivamogga ಎಸ್ಪಿ ಮಿಥುನ್ ಕುಮಾರ್ ಮತ್ತು ಅನಿಲ್ ಕುಮಾರ್ ಭೂಮರೆಡ್ಡಿ ಅವರ ತಂಡವು ಹೆಚ್ಚಿನ ಕಾರ್ಯವನ್ನ ನಿರ್ವಹಿಸಿದೆ.
ಇವರನ್ನ ಒಳಗೊಂಡಂತ ತನಿಖಾ ತಂಡವು ಆರೋಪಿತನಾದ ಇರ್ಫಾನ್ ತಂದೇಶ್ ಅಶೋಕ್ ಈತನನ್ನ ದಸ್ತಗಿರಿ ಮಾಡಿ ಆರೋಪಿತನಿಂದ ಅಂದಾಜು ಮೌಲ್ಯ 69,300 ರೂಪಾಯಿಗಳ ವಿವಿಧ ಚಿನ್ನದ ಆಭರಣಗಳು ಮತ್ತು 11,000 ರೂಪಾಯಿ ನಗದು ಹಣ ಸೇರಿಸಿ ಒಟ್ಟು 80,300 ರೂಪಾಯಿ ಮೌಲ್ಯದ ಸ್ವತ್ತನ್ನ ಆರೋಪಿತನಿಂದ ಪಡೆದುಕೊಂಡಿದ್ದಾರೆ.
ಜನ್ನತ್ ನಗರದಲ್ಲಿ ಒಂದು ಮನೆ ಕಳವಾಗಿತ್ತು. ಮನೆ ಕಳವಾಗಿ ಬೀರುವಿನಲ್ಲಿದ್ದ ಬಂಗಾರ ಸಮೇತ ಹಣವನ್ನು ಒಬ್ಬ ಆರೋಪಿತ ದೋಚ್ಕೊಂಡು ಹೋಗಿದ್ರು. ಪ್ರಕರಣ ದಾಖಲಾಗಿ ಕೇವಲ 2 ದಿವಸದ ಒಳಗಡೆ ಮುಖ್ಯವಾಗಿ ನಮ್ಮ PSI Nagaraj ಮತ್ತು ತಂಡದವರು ಈ ಪ್ರಕರಣವನ್ನು ಭೇದಿಸಿದ್ದಾರೆ. ಈ ಪ್ರಕರಣ ಭೇದಿಸಿ ಆರೋಪಿತರಾದಂಥ ಇರ್ಫಾನ್ ಇವರಿಂದ ಟೋಟಲ್ 69,300 ರೂಪಾಯಿಗಳ ಚಿನ್ನಾಭರಣ ಮತ್ತು 11,000 ರೂಪಾಯಿ ನಗದು ಹಣ, ಟೋಟಲ್ 80,300 ರೂಪಾಯಿ ಆಗುವಷ್ಟು ವ್ಯಾಲ್ಯೂಯೇಬಲ್ ಆ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನದಲ್ಲಿ ನಗರದಲ್ಲಿ ಇದು ಲಾಸ್ಟ್ 15 ದಿವಸದಲ್ಲಿ ಎರಡನೇ ರಿಕವರಿ ಆಗಿದೆ. ಆದಂಥ ಸುಮಾರಾಗಿ ಎಲ್ಲ ಪ್ರಕರಣಗಳು ಪತ್ತೆಯಾಗಿದೆ. ಈ ಒಂದು ನಮ್ಮ ಕಾರ್ಯಕ್ಕೆ ನಮ್ಮ SP Mithun Kumar sir ಅವರು ತನಿಖಾ ತಂಡಕ್ಕೂ ಮತ್ತು ಮುಖ್ಯವಾಗಿ ನಮ್ಮ PSI ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿರ್ತಾರೆ ಮತ್ತು ಬಹುಮಾನವನ್ನು ಘೋಷಿಸಿರ್ತಾರೆ. ಆದರೂ ಸಹ ನಾವು ಮೊನ್ನೆನೂ ಹೇಳ್ತಾ ಇದ್ದೆ, ಕಳುವು ಆಗ್ತಾನೇ ಇದೆ. ನಿಮ್ಮ ನಿಮ್ಮ ಸಾರ್ವಜನಿಕರಿಗೆ ಒಂದು ವಿನಂತಿ ಏನಂತ ಹೇಳಿದ್ರೆ, ಮನೆಗಳಲ್ಲಿ ಏನು ನೀವು ಬಂಗಾರ ಅಥವಾ ವ್ಯಾಲ್ಯೂಯಬಲ್ ಹಣ ಇಡಬೇಕಿದ್ರೆ ವಿಚಾರ ಮಾಡಿ ಆದಷ್ಟು ಮಟ್ಟಿಗೆ ಬೀರು ಲಾಕರ್ಗಳನ್ನು ಮನೇಲೆ ಇಟ್ಟೋಗಿರ್ತೀರಿ ಅಥವಾ ಚಾವಿಗಳನ್ನು ಅದನ್ನು ಬದಲಿ ಇಡಬೇಕು ಅಥವಾ ಲಾಕರ್ ಇಡಬೇಕು, ಇಲ್ಲ ಏನಾದರೂ ಬೇರೆ ಸೆಕ್ಯೂರಿಟಿ ವ್ಯವಸ್ಥೆನ ಮಾಡ್ಕೊಳ್ಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ಸರ್, ಆರೋಪಿತ ಇರ್ಫಾನ್ ಮೇಲೆ ಇನ್ನು ಬೇರೆ ಪ್ರಕರಣ ದಾಖಲಾಗಿದೆ ಸರ್?
ಇಲ್ಲ, ಇಲ್ಲಿ ತನಕ ಅವನ ಬಗ್ಗೆ ಯಾವುದೇ ಪ್ರಕರಣಗಳಾದ ಬಗ್ಗೆ ಮಾಹಿತಿ ಇಲ್ಲ. ಆದರೂ ಸಹ ಫಿಂಗರ್ ಪ್ರಿಂಟ್ ಎಲ್ಲ ತಗೊಂಡಿದ್ದೀವಿ. ಮೇ ಬಿ ಮುಂದಿನ ನಮ್ಮ ಫಿಂಗರ್ ಪ್ರಿಂಟ್ ಇದರಲ್ಲಿ ಸಿಕ್ಕೂ ಸಿಗ್ಬೋದು. ಈಗೆಲ್ಲ ಸರ್ಚ್ ಮಾಡಿದಾಗ ಸಿಕ್ಕಿಲ್ಲ, ಇದು ಹೊಸದಾಗಿ ಮಾಡ್ದಂಗೆ ಕಾಣ್ತಾ ಇದೆ. ಅವರ ಸ್ವಲ್ಪ ಸಹ ಆರೋಪಿತ ರವಿ ಏನು ಮಾಡಿದ್ದಾನೆ, ಮೊದಲು ಕಾರಿಗೆ ಹೋಗಿ ಹೊಡೆದಿದ್ದಾನೆ. ಅವರು ನವೀನ್ ಅವರು ಕೇಳಲಿಕ್ಕೆ ಬಂದಾಗ ಅದೇ ಒಂದು ಕತ್ತಿ ಇತ್ತಲ್ಲ, ಕತ್ತಿಯಿಂದ ತಲವಾರಿನಿಂದ ಅವರಿಗೂ ಬೀಸಿದ್ದಾನೆ. ಬೀಸಿದಿಂದ ಸ್ವಲ್ಪ ಎದೆ ಭಾಗದಲ್ಲಿ ಲೈಟ್ ಗಾಯ ಆಗಿದೆ ಮತ್ತು ಅವ್ರ ಫ್ರೆಂಡ್ ಬಿಡಿಸಿಗೆ ಬಂದವರಿಗೂ ಸಹ ಗಾಯ ಆಗಿದೆ. ಈ ಕುರಿತಾಗಿ ಈಗಾಗಲೇ ನಮ್ಮಲ್ಲಿ 307 ಅಂದರೆ ಕೊಲೆಗೆ ಪ್ರಯತ್ನ ಕುರಿತಾಗಿ ಪ್ರಕರಣವನ್ನು ದಾಖಲಿಸಿದ್ವಿ ಮತ್ತು ಆರೋಪಿತರನ್ನು ಸಹ ಈಗಾಗಲೇ ದಸ್ತಗಿರಿ ಮಾಡಿದ್ದಾರೆ. 4ರಂದು ಏನು ನಮ್ಮದು ಜನ್ನತ್ ನಗರದಲ್ಲಿ ಒಂದು ಮನೆ.